ಹಿಂಗೆ ಟ್ರಾವೆಲ್ ಮಾಡ್ತೀನಿ ಅಂತ ಹೇಳಿ ನಾ ಯಾವತ್ತು ಅನ್ಕೊಂಡಿರ್ಲಿಲ್ಲ ರೀ. ಇವತ್ತು ನಾ ಟ್ರಾವೆಲ್ ಮಾಡಾಕತ್ತೀನಿ ರೀ ನಮ್ಮ ಇಂಡಿಯಾದಾಗ ರೆಡಿ ಆದ ಫಾಸ್ಟೆಸ್ಟ್ ಟ್ರೈನ್ ಆದ vande bharat express ಒಳಗೆ. ಈ ಟ್ರೈನ್ ಪ್ರತಿದಿನ ಅಯೋಧ್ಯೆಯಿಂದ ವಾರಣಾಸಿಗೆ 5:20 ಗಂಟೆಗೆ ಡಿಪಾರ್ಚರ್ ಇರ್ತೈತ್ರಿ.
ಬೈ, ಫೈನಲಿ ವಂದೇ ಭಾರತ್ ಎಕ್ಸ್ಪ್ರೆಸ್ನಾಗ ಕುಂತೇವ್ರಿ. ಟ್ರೈನ್ ನಮ್ದು ಬಿಟ್ಟೈತಿ.
ಇವತ್ತು ಅಯೋಧ್ಯೆ ಬಿಟ್ಟು ಹೋಗುವಂಥ ದಿನ ರೀ. ಅಯೋಧ್ಯೆ ಒಳಗೆ ಉಳಿದಂಥ ಎರಡು ಪ್ಲೇಸನ್ನು ಕವರ್ ಮಾಡ್ಬೇಕಂತ ಹೇಳ್ಕೊಂತ ಫಟಾಫಟ ಎದ್ಕಿಸಿಂದ ರೆಡಿಯಾಗಿ ಹೊಂಟೇವ್ರಿ. ಇವಾಗ ನಾವು ನಮ್ಮ ಕೈಲಾದಷ್ಟು ಡೊನೇಷನನ್ನು ಅಯೋಧ್ಯೆ ರಾಮ ಮಂದಿರಕ್ಕೆ ಕೊಟ್ಟಿವಿ.
ಹಾಯ್ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಇವತ್ತು ಡೇಟು ಅಯೋಧ್ಯೆದಾಗ ಮೊದಲು ನಾವು ವಿಸಿಟ್ ಮಾಡಕ್ ಹೊಂಟೀವಿ ಕನಕ ಭವನ. ಇದು ಏನು ನೋಡಾಕತ್ತಿರಲ್ಲ, ಕನಕ ಭವನ್ ಮೇನ್ ಎಂಟ್ರೆನ್ಸ್ ರೋಡ್ ರೀ. ಮಾರ್ಕೆಟ್ ಇವಾಗ ಸ್ಟಾರ್ಟ್ ಆಗೈತಲ್ರಿ ಬೆಳಿಗ್ಗೆ ಬೆಳಿಗ್ಗೆ, ಇನ್ನ ಕಂಪ್ಲೀಟ್ ಕುಲ್ಲ ಯಾವುದು ಆಗಿಲ್ರಿ.
ನೀರಾಗ ಇಡ್ಬೇಕೇನು?
ಹಾಂ, ಹಾಕುನ್ ತೆಗೆದು ನೀರಾಗ ಇಡೋದು. ಬೈ, ಇಂಥ ಪೆನ್ ಏನೈತಿ ನನ್ನ ಲೈಫ್ ಒಳಗೆ ಫಸ್ಟ್ ಟೈಮ್ ನೋಡಿದ್ರಿ, ಅದು ಅಯೋಧ್ಯೆ ಒಳಗೆ. ಇದನ್ನು ಬಿಟ್ಟರೆ ಬೇರೆ ಕಡೆ ಎಲ್ಲೂ ನೋಡಿಲ್ರಿ ಇಂಥ ಪೆನ್ನ ಡಿಸೈನ್. ಬೈ, ಇಲ್ಲೇನು ನೋಡಾಕತ್ತಿರಲ್ಲ, ಶ್ರೀ ಕರುಣಾ ನಿಧನ ಸೇವಾ ಟ್ರಸ್ಟ್ ಅಂತ ಐತಿ. ಪ್ರಸಾದ್ ಕೊಡತ್ತಾರ ಬೈ, ನಾವು ಇಲ್ಲಿ ಪ್ರಸಾದ್ ತೊಗೊಳತ್ತೀವಿ. ಬೈ, ಬೆಳಿಗ್ಗೆ ಬೆಳಿಗ್ಗೆ ಅನ್ನ ಪ್ರಸಾದ ಮಾಡಿದ್ವಿ. ಚಾ ಕುಡಿಬೇಕು, ಅದಕ್ಕಿಂತ ಮೊದಲು ಏನೈತಿ ಇಲ್ಲಿ ದರ್ಶನ ಮಾಡ್ಕೊಂಡು ಕನಕ ಭವನ ನೋಡ್ಕೊಂಡು ದರ್ಶನ ಮಾಡಿ ಆಮೇಲೆ ಕುಡಿಮಂತ. ಬೈ, ತಾಜ್ ಮಹಲ್ ನೋಡ್ದಂಗೆ ಆಗತ್ತದ ರಿಯಲಿ. ಕನಕ ಭವನದಾಗ ಎಂಟ್ರಿ ಆಗತ್ತೀವಿ. ಬೈ, ಬಾಗ್ಲ ತೋರಿಸ್ತೇನೆ ನಿಮಗ.
ಈ ಕನಕ ಭವನವು ಅಯೋಧ್ಯೆಯಲ್ಲಿರುವ ಶ್ರೀರಾಮನ ಈಶಾನ್ಯ ದಿಕ್ಕಿನಲ್ಲಿ ಪ್ರಸ್ತುತವಾಗಿದೆ. ಅಯೋಧ್ಯೆ ಒಳಗಿರುವ ಪ್ರಸಿದ್ಧ ದೇವಾಲಯಗಳಲ್ಲಿ ಇದು ಕೂಡ ಒಂದು ದೇವಾಲಯ.
ಬೈ, ಈ ಕನಕ ಭವನ ಅರಮನೆ ಬಗ್ಗೆ ಹೇಳೋದಾದ್ರ, ಭರತ್ ಮಹಾರಾಜ ಏನೈತಿ ತನ್ನ ಮೂರನೇ ಹೆಂಡತಿಯಾದ ಕೈಕಿಗೆ ಇದನ್ನ ಉಡುಗೊರೆ ರೂಪದಲ್ಲಿ ಕೊಟ್ಟಿದ್ನಂತ. ಸೊ ರಾಮ ಸೀತಂದ ಮದುವೆ ಆದ ನಂತರ ಇದನ್ನ ನೀವು ವೈಯಕ್ತಿಕ ಅರಮನೆಯಾಗಿ ಯೂಸ್ ಮಾಡ್ಕೊರಿ ಅಂತ ಹೇಳಿ ಅವರಿಗೆ ಉಡುಗೊರೆಯಾಗಿ ಕೊಟ್ರಂತ. ಸೊ ಇದೇ ಕನಕ ಭವನ.
ಈ ಕನಕ ಭವನದಲ್ಲಿ ಶ್ರೀರಾಮ ಸೀತೆಯ ವಿಗ್ರಹಗಳನ್ನು ಕೂಡ ನೀವು ನೋಡಬಹುದು.
ಪುರಾಣದ ಪ್ರಕಾರ ಮೂಲ ಕನಕ ಭವನ ವಿನಾಶಕ್ಕೊಳಗಾದ ನಂತರ ದ್ವಾಪರಯುಗದಲ್ಲಿ ಶ್ರೀಕೃಷ್ಣ, ಮಧ್ಯಕಾಲೀನ ಯುಗದಲ್ಲಿ ವಿಕ್ರಮಾದಿತ್ಯನ ಕಾಲದಲ್ಲಿ ಪುನರ್ನಿರ್ಮಾಣ ಮಾಡಲಾಯಿತು.
ಬೈ, ಪ್ರಭು ಶ್ರೀರಾಮನ ಮಂದಿರ ಏನೈತಿ ayodhay ಒಳಗೆ ಮಾಡಿರುವಂತ ಶ್ರೀರಾಮನ ಮಂದಿರ, ಅಲ್ಲಿ ಹೋದಾಗ ನಿಮಗ ರಾಮ ಇಲ್ಲಿ ಇದ್ದ ಅನ್ನುವಂತ ಫೀಲಿಂಗ್ಸ್ ಬರ್ದೇ ಇದ್ರು ಕೂಡ ಕನಕ ಭವನದಾಗ ಒಂದ್ಸಲ ಬಂದ್ ಕಿಶನ್ ನೀವು ಅಲ್ಲಿ ಒಂದು 5 ನಿಮಿಷ ಕುಂದ್ರಿ, ಅಲ್ಲಿನ ಅರಮನೆ ಕನಕ ಭವನ ನೋಡಿದ್ರ ನಿಜವಾಗ್ಲೂ ನೀವು ನಾವು ರಾಮನ ಜೊತೆ ಅದೇವು ಈಗ ಅನ್ನುವಂತ ಫೀಲಿಂಗ್ಸ್ ನಿಮಗೆ ಬರ್ತೈತಿ ಅಂತ ಕನಕ ಭವನ. ಬೈ, ಇವಾಗ ಬೇಳಪುರಿ ತಿನ್ನಾಕತ್ತೀವಿ. ಅಯೋಧ್ಯದೊಳಗೆ ಮಾಡುವಂಥ ಬೇಳ್ಪುರಿ ಇದು. ಉಳ್ಳಾಗಡ್ಡಿ ಹಾಕ್ತಾರ, ಕಡ್ಲಿ ಬೀಜ ಅದಾವು, ಸೇವಾ ಐತಿ, ಕೆಳಗೆ ಚೋಡ ಅದಾವು, ಮೆಣಸಿನಕಾಯಿ ಕಟ್ ಮಾಡಿ ಹೋಗದಾರ ಆಲ್ರೆಡಿ. ಇವಾಗ ನನ್ನ ಹಿಂದೆ ನೋಡಾಕತ್ತಿರಲ್ಲ, ಹನುಮಾನ್ ಗಡಿ ಐತಿ. ಇಲ್ಲಿಂದ ಹೊಂಟೇವಿ ಗುಪ್ತಾರ್ ಘಾಟಿಗೆ. ಇಲ್ಲಿಂದ ಅರೌಂಡ್ 9 to 10 kilometre ಐತಿ. ಸೊ ಈ ಆಟೋ ಅಂದ್ರೆ ಎಲೆಕ್ಟ್ರಿಕಲ್ ಆಟೋ. ಸೊ ನೋಡೋಮ ಅಲ್ಲಿ ಹೋಗಾಕ ಫೆಸಿಲಿಟಿ ಐತಿಲ್ಲ ಅಂತ ಹೇಳಿ ಅಷ್ಟು ಎಷ್ಟು ಮಾಡ್ತಾರೆ ಹೇಳ್ತೀನಿ. ಮಾರ್ಕೆಟಿಂದ ನೀವು ಇಲ್ಲಿ ಅಯೋಧ್ಯದಾಗ ಎಲ್ಲೇ ಅಡ್ಡಾಡ್ಬೇಕು ಅಂದ್ರೆ ನಿಮಗೆ ಈ ಆಟೋನೇ ಕಡಿಮೆ ಪ್ರೈಸ್ ಒಳಗೆ ಕರ್ಕೊಂಡು ಹೋಗಿ ಇಳಿಸ್ತಾರ. ಸೊ ಬರ್ರಿ ಇವಾಗ ಮಾರ್ಕೆಟ್ ಒಳಗೆ ನೋಡೋಮಂತ, ಪ್ರೈಸ್ ಕೇಳೋಮಂತ. ಸ್ನೇಹಿತರೆ, ಫೈನಲಿ ಒಬ್ಬ ಅಣ್ಣ ನಮ್ಗೆ ಕರ್ಕೊಂಡು ಹೊಂಟಾನ. 500 ರೂಪಾಯಿ ಅಂತ 600 ರೂಪಾಯಿ ಹೇಳಿದ್ರು, 500 ರೂಪಾಯಿ ಫೈನಲ್ ರೆಡಿ ಆಗಿದೆ. ಇಲ್ಲಿಂದ ಕರ್ಕೊಂಡು ಹೋಗ್ತಾರ ಗುಪ್ತಾರ್ ಘಾಟ. ನಮ್ಮ ಅಸರ್ಪಿ ಭವನ ಹೊಳ್ಳಿ ನಮ್ಗೆ ಹೋಟೆಲ್ ನಿಂತ ಲಗೇಜ್ ಎಲ್ಲ ತಗೊಂಡು ಸೀದಾ ನಾವು ರೈಲ್ವೆ ಸ್ಟೇಷನ್ ಹೊಂಟೇವಿ. ಇಲ್ಲಿಂದ ನಾವು ನಮ್ದು 5:20ಕ್ಕೆ ತೋರ್ಸಾಕತ್ತಿದ್ದು vande bharat express. 5:20 ಅನ್ನೋಟ್ರಾಗ ನಾವು ಅಲ್ಲಿ ಹೋಗಿ ರೀಚ್ ಆಗಿ ನಮ್ದು ನನ್ನ ಲೈಫ್ ಒಳಗಿನ ಫಸ್ಟ್ ಜರ್ನಿ vande bharat express ನಿಮ್ಗೆ ಶೇರ್ ಮಾಡ್ತೀನಿ ಹೆಂಗಿರ್ತದೆ ಅಂತ. ಮೊದಲು ಇಲ್ಲಿಂದ ಹೊಂಟೇವಿ ಗುಪ್ತಾರ್ ಘಾಟಿಗೆ. ಆರಾಮ್ಸೆ ಆರಾಮ್ಸೆ. ಹಾಂ ಬೈ, ಟೈಮ್ ಇಲ್ಲಾರ ಹೊತ್ನಾಗ ಬೈ ಗೇಟ್ ಬಿದ್ದು ಬಿಡ್ತಾರೆ ನಮ್ದು ರೈಲ್ವೇದು. ಇದು ಅಯೋಧ್ಯೆ ಧಾಮ್ ರೈಲ್ವೆ ಜಂಕ್ಷನ್. ಇದೇ ಜಂಕ್ಷನ್ಗೆ ನಾವು ಹೊಳೆ ಬರ್ಬೇಕು. ಈಗ ಟ್ರೈನ್ ಬರತೈತಿ, ಒಂದು ಗೇಟ್ ಬಂದ್ ಆಗೈತೆ ಬೈ. ವೇಟ್ ಮಾಡೋಬ್ರಿ ಟ್ರೈನ್ ಹೋಗತ್ತಾಗ.
ಇದೇ ನೋಡಿ ಗುಪ್ತಾರ್ ಘಾಟ್. ಪ್ರಭು ಶ್ರೀರಾಮನು ಭೂಮಿಯನ್ನು ತೆರೆದು ವೈಕುಂಠಕ್ಕೆ ತೆರಳುವ ಮುನ್ನ ತನ್ನ ಕೊನೆ ಸ್ನಾನವನ್ನು ಈ ಸರಿಯೂ ನದಿಯಲ್ಲಿ ಜಲಸಮಾಧಿಯೊಂದಿಗೆ ಮುಕ್ತಿಗೊಳಿಸಿದ. ಈ ನದಿಯಲ್ಲಿ ಸ್ನಾನ ಮಾಡುವುದರಿಂದ ನಿಮ್ಮ ಚಿಂತೆಯು ದೂರವಾಗುವುದೆಂದು ಇಲ್ಲಿನ ಭಕ್ತರ ನಂಬಿಕೆ. ಈ ಮಂದಿರದಲ್ಲಿ ಪ್ರಭು ಶ್ರೀರಾಮನ ಚರಣಪಾದಗಳನ್ನು ನೀವು ಕಾಣಬಹುದು. ಹೋಟೆಲ್ ಚೆಕ್ಔಟ್ ಟೈಮ್ ಆಗಿದ್ದಕ್ಕೆ ನಾವು ಫಟಫಟ ಹೋಟೆಲ್ಗೆ ಹೋಗಿ ಬ್ಯಾಗೇಜ್ ಎಲ್ಲ ತೊಗೊಂಡು ಕಿಶನ್ ಪ್ಯಾಕ್ ಮಾಡ್ಕೊಂಡು ಸೀದಾ ಹೊಂಟೇವ್ರಿ ಅಯೋಧ್ಯೆ ಧಾಮ್ ರೈಲ್ವೆ ಜಂಕ್ಷನ್ಗೆ.
ಇವಾಗ ನಾವು ಬಂದೇವ್ರಿ ಫೈನಲಿ ಅಯೋಧ್ಯ ಧಾಮ್ ಜಂಕ್ಷನ್ದಾಗ. ಇಲ್ಲಿಂದ ನಮ್ಮ ಟ್ರೈನ್ ಐತಿ 5:20ಕ್ಕೆ vande bharat express. ಟೈಮ್ ಆಗತ್ತೈತಿ ಈಗ 2:30 ಅಬೋವ್ ಆಗೈತಿ. 5:20ಕ್ಕೆ ಐತಿ, 2 ತಾಸು ವೇಟ್ ಮಾಡ್ಬೇಕು. ನೋಡಮಂತ ಬೈ, ಕರೆಕ್ಟ್ ಟೈಮಿಗೆ ಟ್ರೈನ್ ಬರ್ತದ ಇಲ್ಲ ಅಂತ ಹೇಳ್ಕಿಂತ. ನಮ್ಮ ಸೀಟ ಕನ್ಫರ್ಮ್ ಒಳಗಿದ್ದು 15 ದಿವಸ ಮುಂಚೆನೆ ಬುಕ್ ಮಾಡಿದ್ರ. ಬಟ್ ಇವಾಗ ಸೀಟ್ ನಂಬರ್ ಬಂದೈತಿ. ಸೀಟ್ ನಂಬರ್ ವಿಂಡೋ ಸೀಟಿಗೆ ಒಬ್ಬರದೇ ಬುಕ್ ಮಾಡಿತ್ತು. 3 ಜನ ಅದು ವಿಂಡೋ ಸೀಟ್ ಬಂತ ಸಿಕ್ಕೈತಿ ನಮ್ಗೆ. ಕನ್ಫರ್ಮ್ ಆಗಿ ಚಾರ್ಟ್ ಪ್ರಿಪೇರ್ ಆಗೈತಿ. ಬರ್ರಿ ನೋಡಮಂತ. Ayodhya Dham junction first time entry ಆಗತ್ತೀವಿ, ಯಾವ ರೀತಿ ಐತಿ ಅಂತ ತೋರಿಸ್ತೀನಿ ಅಂತ ನಿಮ್ಗೆ. ಇದೆ ನೋಡ್ರಿ ಅಯೋಧ್ಯೆ ಧಾಮ್ ಜಂಕ್ಷನ್. ಬೈ ಈ ರೈಲ್ವೆ ಸ್ಟೇಷನ್ ನೋಡಾಕತ್ತಿರಲ್ಲ, ರೀಸೆಂಟ್ಲಿ ಕನ್ಸ್ಟ್ರಕ್ಷನ್ ಮಾಡ್ಯಾರ ಕಾಣಿಸ್ತದ. ಏರ್ಪೋರ್ಟ್ ಇದ್ದಂಗೆ ಐತ್ ಬೈ. ಎಂಟ್ರೆನ್ಸ್ ಸಿಂಬಲ್ ಹಾಕ್ಯಾರ ಇಲ್ಲಿ. ಇದೆ ನೋಡ್ರಿ ಅಯೋಧ್ಯೆ ಧಾಮ್ ರೈಲ್ವೆ ಜಂಕ್ಷನ್. ರಾಮ ಮಂದಿರದ ಒಂದು ಕನ್ಸ್ಟ್ರಕ್ಷನ್ ಫೋಟೋ ಏನೈತಿ ಹಾಕ್ಯಾರ ಇಲ್ಲಿ, ತೋರಿಸ್ತಂತ ನಾ ನಿಮಗ.
कृपया ध्यान दीजिए, गाड़ी संख्या 15743 भटिंडा एक्सप्रेस से चलकर अयोध्या कैंट लखनऊ कानपुर सेंट्रल दिल्ली जंक्शन के रास्ते भटिंडा को जाने वाली अब।
ಸ್ಟೇಷನಿಂದ ಒಳಗೆ ಎಂಟ್ರಿ ಆದಾಗ ಬೈ ಇಲ್ಲಿ ಎಂಟ್ರಿ ಗೇಟ್ ಐತಿ ನೋಡ್ರಿ. ಸೊ ಇದು ಏನೈತಿ ಇನ್ಸೈಡ್ ವ್ಯೂ. ಸೊ ನಿಮಗೆ ಇಲ್ಲಿ ವಾಶ್ರೂಮ್ ಅದು ಬೇಕಪ್ಪ ಅಂದ್ರೆ ಬೈ ಇಲ್ಲಿ ಒಳಗೆ ರೈಟ್ ಸೈಡಿಗೆ ಏನೈತಲ್ಲ, ಸೊ ಇಲ್ಲಿ ವಾಶ್ರೂಮ್ ಐತಿ. ನಿಮಗೆ ಡಾಮೆಟ್ರಿ ಫೆಸಿಲಿಟಿ ಬೇಕಪ್ಪ ಅಂತಂದ್ರೆ ಮ್ಯಾಗ ಲಿಫ್ಟ್ ಒಳಗೆ ಹೋಗ್ಬೇಕು, ಬಟ್ ಇನ್ನೂ ಲಿಫ್ಟ್ ರೆಡಿ ಆಗತೈತಿ. ಆ್ಯಂಡ್ ಡಾಮೆಟ್ರಿ ಬೋರ್ಡನ್ನು ಕೂಡ ನಾನು ನಿಮ್ಗೆ ಒಂದ್ಸಲ ತೋರಿಸ್ತೀನಿ. ಡಾಮೆಟ್ರಿ ಅಂದ್ರೆ ಲೈಕ್ ನೀವು ಇಲ್ಲಿ ಏನಾರು ಬಂದಾಗ ಉಳ್ಕೋಬೇಕಪ್ಪ ಅಂತಂದ್ರೆ, ರೈಲ್ವೆ ಸ್ಟೇಷನ್ದಾಗ ಉಳ್ಕೋಬೇಕಪ್ಪ ಅಂದ್ರೆ ಇಲ್ಲಿ ರೂಮ್ಸ್ ಅದಾವೆ ನಿಮ್ಗೆ, AC non AC ಎಲ್ಲ ಥರದವು. ಇಲ್ಲ ನೀವು ಅವರ್ಸ್ ಮ್ಯಾಗ ಉಳ್ಕೋತೀನಪ್ಪ ಅಂತಂದ್ರೆ ಸೊ ಅದ್ರ ಕಾಸ್ಟ್ ಎಷ್ಟೈತಿ ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ ಅಂತ ಬೈ. ಜೂಮ್ ಹಾಕಿ ಇಲ್ಲ ಐತಿ ನೋಡ್ರಿ ಬೈ ಡೊಮೆಟ್ರಿ ರೂಮ್ ಫೆಸಿಲಿಟಿ. ಇದು AC rooms ಬೇಕಂದ್ರೆ ಅದಾವು, ನಾನ್ AC ಅದಾವ ಬೈ. 3 ಅವರ್ಸ್ 6 ಅವರ್ಸ್, ಸೊ ನೀವು ಎಷ್ಟು ಅವರ್ಸಿಗೆ ಇರ್ಬೇಕಂತ ಅನ್ಕೊಂಡಿರಿ, ಸೊ ಅದರ ಪ್ರೈಸ್ ಪ್ರಕಾರ ನಿಮ್ಗೆ ಇಲ್ಲಿ ರೂಮ್ ಸಿಗ್ತಾವೆ, ಇರ್ಬೋದು. ಸ್ಟೇಷನ್ ಇಂತ್ರ ಒಳಗೆ ಬಂದ ಕೂಡಲೇ ಬೈ ಒಳಗೆ ಟ್ರೈನ್ ಡಿಪಾರ್ಚರ್ ಟೈಮಿಂಗ್ ಯಾವ್ಯಾವ ಸ್ಟೇಷನ್ ಅಂತ ಟ್ರಾವೆಲ್ ಆಗತೈತಿ, ಸೊ ಇಲ್ಲಿ ಡೀಟೇಲ್ಸ್ ಐತಿ ನೋಡ್ಬೋದು. ಆ್ಯಂಡ್ ಒಂದು ಟ್ರೈನ್ ಏನೈತಿ ಕ್ಯಾನ್ಸಲ್ ಆಗೈತಿ ಬೈ ನೋಡ್ರಿ. ಸೊ ಬರೀ ಹೊರಗೆ ಕುಂತು ಇದು ಮಾಡಕ್ಕೆ ಹೋಗ್ಬೇಡ್ರಿ, ನಿಮ್ಗೆ ಅನೌನ್ಸ್ಮೆಂಟ್ ಹಿಂದಿ ಒಳಗೆ ಗೊತ್ತಾಗ್ಲಿಪ್ಪ ಅಂದ್ರೆ ಸೊ ಇಲ್ಲಿ ನಿಮ್ಗೆ ಇಂಗ್ಲೀಷ್ ಒಳಗೂ ತೋರಿಸ್ತಾರೆ. ಒಂದು ಟ್ರೈನ್ ಕ್ಯಾನ್ಸಲ್ ಆಗೈತೆ ನೋಡ್ರಿ ಬೈ. ಸೊ ಹಿಂದಿ ಬರತೈತಿ, ನಮಗೂ ಅಷ್ಟೊಂದು ಪಟ ಪಟ ಓದಕ್ಕೆ ಬರಂಗಿಲ್ಲ. ಇಂಗ್ಲೀಷ್ ಬಂದ ಕೂಡಲೇ ನಾನು ನಿಮಗೆ ಹೇಳ್ತೀನಿ ಅಂತ ಯಾವ ಟ್ರೈನ್ ಕ್ಯಾನ್ಸಲ್ ಆಗಿದೆ ಅಂತೇಳಿ. 14213. ಸೊ ಈ ಟ್ರೈನ್ ಕ್ಯಾನ್ಸಲ್ ಆಗೈತಿ. ಕ್ಯಾನ್ಸಲ್ ಆಗಿದ್ದು ನೋಡ್ರಿ BSB BRK express ಅಂತ. ಸೊ ಇದು ಯಾವುದು ಅಂತ ಗೊತ್ತಿಲ್ಲ, 14213 ನಂಬರ. ಸೊ ಈ ಟ್ರೈನ್ ಕ್ಯಾನ್ಸಲ್ ಆಗೈತೆ ನೋಡ್ರಿ.
ನಮ್ಮ ಟ್ರೈನ್ ಇನ್ನೂ 5:20ಕ್ಕೆ ಐತಿ. ಸೊ ಒಳಗೆ ರೆಸ್ಟ್ ಮಾಡೋಣ, ಹೊರಗೆ ಭಾಳ ಅಂದ್ರೆ ಭಾಳ ಥಂಡಿ ಐತಿ. ಸೊ ನಮ್ಮ ಜೊತೆ ಇಬ್ಬರು ಪೇರೆಂಟ್ಸ್ ಅದಾರಲ್ಲ, ಪೇರೆಂಟ್ಸ್ ಸಲುವಾಗಿ ನಾವು ಸ್ವಲ್ಪ ವೇಟ್ ಮಾಡ್ಬೇಕಾಗ್ತದೆ ಒಳಗೆ ಬಂದು. ನಮ್ಮ ಟ್ರೈನ್ ಕಾಣಿಸಾಕತ್ತೈತೆ ನೋಡ್ರಿ, 22346 Vande Bharat Express 5:15ಕ್ಕೆ ಪ್ಲಾಟ್ಫಾರ್ಮ್ ನಂಬರ್ 1ಕ್ಕೆ ಬರ್ತೈತೆ ಅಂತ ಹೇಳ್ಯಾರ.
ಅಲ್ಲಿ ತನಕ ನಮ್ಮ ಹೊಟ್ಟಿ ಪೂಜೆ ಮಾಡ್ಬೇಕು ಅನ್ಕೊಂಡು ಅಯೋಧ್ಯಧಾಮ್ ರೈಲ್ವೆ ಕ್ಯಾಂಟೀನ್ಗೆ ಬಂದು ಸಮೋಸ ತೊಗೊಂಡಿರಿ 50 ರೂಪಾಯಿ ಅಂತ. ನಮ್ಮ ಭಾರತೀಯ ರೈಲ್ವೆದಾಗ ಎಲ್ಲೇ ಕೊಟ್ಟಿರೋ ಪ್ರೈಸ್ ಪ್ರಕಾರ ಯಾವುದು ಕೂಡ ಸಿಗ್ತಾ ಇಲ್ಲ. ಟ್ರೈನ್ ನಮ್ಮದು ಫೈನಲಿ ಅನೌನ್ಸ್ಮೆಂಟ್ ಆಗತೈತ್ರಿ. 22346 ನಂಬರ್ ಕೂಡ ಮೆನ್ಷನ್ ಮಾಡ್ಯಾರ. ಕೋಚ್ ನಮ್ದೈತಿ C1, ನಾವು ನಿಂತೀವಿ C7ಗೆ. ಫಟಾಫಟ ಏನೈತಿ ನಾವು C1ಗೆ ಹೋಗ್ತೇವೆ ರೀ.
ಫೈನಲಿ ವಂದೇ ಭಾರತ್ ಎಕ್ಸ್ಪ್ರೆಸ್ನಾಗ ಕುಂತೇವ್ರಿ. ಟ್ರೈನ್ ನಮ್ದು ಬಿಟ್ಟೈತಿ. ಬೈ ಟ್ರೈನ್ ಬಿಡ್ತಿದ್ದಂಗೆ ನೀರಿನ ಬಾಟ್ಲಿ ಕೊಟ್ಟಾರ. 15 ರೂಪಾಯಿ ಚಾರ್ಜ್ ತೋರಿಸ್ಯಾರ ಬೈ. ಏನು ಫ್ರೀ ಐತೆ ಇಲ್ಲ ಗೊತ್ತಿಲ್ಲ, ಫಸ್ಟ್ ಟೈಮ್ ಟ್ರಾವೆಲ್ ಮಾಡತ್ತೀನಿ, ನೋಡಮಂತ. ನಾ ಬುಕ್ ಮಾಡಿದ್ದೆ ಈವ್ನಿಂಗ್ ಸ್ನ್ಯಾಕ್ಸ್ ಬುಕ್ ಮಾಡೀನಿ, ಬಟ್ ನೀರಿನ ಬಾಟ್ಲಿ ಏನು ಕಾಂಪ್ಲಿಮೆಂಟ್ರಿ ಐತೋ ಗೊತ್ತಿಲ್ಲ, ನೋಡಮಂತ ಬೈ. ಆಮೇಲೆ ಬೈ ಸ್ಟೇಷನ್ ಬಿಟ್ಟು ಒಂದು 5 ನಿಮಿಷ ಐತೆ. ಸ್ಪೀಡ್ ಏನೈತಿ 14 ಕಿಲೋಮೀಟ್ರ್ ತೋರ್ಸಾಕತ್ತೈತಿ ಬೈ. ನೋಡಿರಿ 14 ಕಿಲೋಮೀಟ್ರ್ ಸ್ಪೀಡ್ ಇದು.
ಫೈನಲಿ ನಾವು ಬುಕ್ ಮಾಡಿದ್ದು ಈವ್ನಿಂಗ್ ಸ್ನ್ಯಾಕ್ಸ್ ಬಂದೈತ್ರಿ. ಒಂದು ಮಾಜಾ ಕೊಟ್ಟಾರ, ಫ್ರೂಟಿ ಏನೋ ಅಂತ ಕೊಟ್ಟಾರ, ಟ್ರಾಫಿಕಾನ ಫ್ರೂಟ್. ಆಮೇಲೆ ಬೈ ಕೊಟ್ಟಾರ ಸ್ನ್ಯಾಕ್ ಫ್ಯಾಕ್ಟ್ರಿ ಅಂತ ಮಕ್ಕಂದಿಂತ ಮಾಡಿದ್ದು. ಏನೈತೆ ಬೈ, ಹೆಂಗೆ ತಿನ್ಬೇಕಂತ ಗೊತ್ತಿಲ್ಲ. ಆಮೇಲೆ ಇದು ಐತೆ ಬೈ ಡಾರ್ಕ್ ಫ್ಯಾಂಟಸಿ ಒಂದು ಚಾಕ್ಲೇಟ್ ಬೈ. ಇದು ಕೊಟ್ಟಾರ ಗರ್ಮ ಗರಮ್, I think samosa ಇರ್ಬೋದು ಇದು. ಆಮೇಲೆ ಸಾಸ್ ಕೊಟ್ಟಾರ ಬೈ, ಟಿಶ್ಯೂ ಪೇಪರ್ ಐತಿ ಬೈ. ಡಾರ್ಕ್ ಫ್ಯಾಂಟಸಿ ಚಾಕ್ಲೇಟ ಒಂಥರ ಬಂತರ ಐತಿ, ಮ್ಯಾಗ ಚಾಕ್ಲೇಟ್ ಐತಿ, ಒಳಗೆ ಏನೈತಿ ಬೈ ಬನ್ ಐತಿ. ಓಕೆ ಬೈ, ಮಸ್ತ್ ಐತಿ ಚಾಕ್ಲೇಟ ಬೈ. ಹಾಟ್ ವಾಟರ್ ಕೊಟ್ಟಾರ ಚಾ ಅಂತೇಳಿ ಬೈ. ಇದ್ರೊಳಗೆ ಇಮಿಡಿಯೇಟ್ ಮಸಾಲಾ ಚಾಯ್ ಅಂತ ಹೇಳಿ ಆಲ್ರೆಡಿ ಒಂದು ಪ್ಯಾಕೆಟ್ ಕೊಟ್ಟಿರ್ತಾರೆ ಬೈ, ಇನ್ಸ್ಟಾಂಟ್ ಸ್ಪೆಷಲ್ ಟೀ ಅಂತ ಹೇಳಿ. ಇದನ್ನ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡಿ ಕುಡಿದು ಬೈ, ಮಿಕ್ಸ್ ಮಾಡೋಮಂತ ಬೈ. ಪೌಡ್ರ್ ಹಾಕಿದ ಮೇಲೆ ಒಂದಿಷ್ಟು ಟೈಮ್ ಇದನ್ನು ಮಿಕ್ಸ್ ಮಾಡ್ಬೇಕಿಲ್ಲಪ್ಪ ಅಂದ್ರೆ ಒಂಥರ ಬಿಸಿನೀರೇ ಕುಡ್ದಂಗೆ ಆಗತ್ತೆ ಬೈ. ಇವಾಗ ತಿನ್ನಾಕತ್ತೀವ್ರಿ ಸಮೋಸ. ಇದು ಸಮೋಸ ಜೊತೆಗೆ ಒಂದು ಕೆಚಪ್ ಕೊಟ್ಟಿರ್ತಾರೆ ಬೈ, ಟೊಮಾಟೋದು. ಸೊ ಕೆಚಪ್ ಇದ್ರೊಳಗೆ ಹಾಕಿ ತಿನ್ನೋದು ಬೈ. ಸೊ ನೋಡಮ್ ಟೇಸ್ಟ್ ಹೆಂಗೈತೆ ಅಂತ ಹೇಳ್ತೇನೆ ನಿಮಗೆ ಬೈ. ಇದೇನು ಪೇರಿ ಮೇರಿ ಮಸಾಲೆ ಐತಲ್ರಿ ಇದು, ಲಾಸ್ಟ್ಗೆ ತಿಂದ್ಬಿಡ್ರಿ ನೀವು. ಯಾಕಪ್ಪ ಅಂದ್ರೆ ಕಂಡಪಟ್ಟಿ ಖಾರ ಐತಿ ಬೈ, ಮಕ್ಕಂದಿದು ಮೆಕ್ಕೆಜೋಳದ ಕುರ್ಕುರೆ ಟೈಪ್ ಅದಾವ್ರಿ ಬೈ ಇವು. ಖಾರ ಅಂದ್ರೆ ಖಾರ ಭಾಳ ಅದಾವ. ಯಾಕಪ್ಪ ಅಂದ್ರೆ ನೀವು ಲಾಸ್ಟ್ ತಿಂದ್ರಪ್ಪ ಅಂದ್ರೆ ಲಾಸ್ಟ್ ಜ್ಯೂಸ್ ಕುಡ್ದು ತಂಪು ಮಾಡ್ಕೋಬೋದು ಬಾಯಿ. ಖಾರ ಅಂದ್ರೆ ಭಾಳ ಖಾರ ಅದಾವ ಬೈ ಇವು.
ಎಲ್ಲ ತಿಂದ್ಮೇಲೆ ನಿದ್ದೆ ಮಾಡ್ಬೇಕಂತ ಎಷ್ಟೇ ಪ್ಲ್ಯಾನ್ ಮಾಡಿದ್ರು ನಿದ್ದೆ ಬರಲೇ ಇಲ್ಲ. ಯಾಕಪ್ಪ ಅಂದ್ರೆ ಟ್ರೈನ್ ಫುಲ್ ಫಾಸ್ಟ್ ಇತ್ತು ರೀ. ಯಾವಾಗ ವಾರಾಣಸಿ ಬಂದ್ಕಿಂದ ರೀಚ್ ಆಗುತ್ತೆ ಅಂತೇಳಿ ಗೊತ್ತೇ ಆಗಲಿಲ್ಲ. ಸೊ ಫೈನಲಿ ನಾವು ಬಂದೇ ಬಿಟ್ಟೇವಿ
ಬೈ. ಫೈನಲಿ ವಾರಾಣಸಿ ಜಂಕ್ಷನ್ಗೆ ಬಂದು ಇಳಿದೇವ್ರಿ ವಂದೇ ಭಾರತ್ದಾಗ. ನೋಡ್ರಿ, ವಂದೇ ಭಾರತ್ ನಮ್ಮ ವಾರಾಣಸಿ ಜಂಕ್ಷನ್ದಾಗ ಸ್ಟಾಪ್ ಮಾಡಿಕಿಶನ್ರಿ. ವಾರಾಣಸಿ ಜಂಕ್ಷನ್ ಇಳಿತಿದ್ದಂಗೆನೆ ಬಯ್ಯ ಇಲ್ಲೊಬ್ಬ ಹೊಂಟಾನ ನಮಗೆ ಭೇಟಿ ಅದ. ಆಟೋದವ ಅಂತ 100 ರೂಪಾಯಿ ಹೇಳೋಣ ಬೈ. ವಾರಾಣಸಿ ಜಂಕ್ಷನ್ ದಿಂತ್ರ ವಿಶ್ವನಾಥ ಟೆಂಪಲ್ ಮಠ ಹೋಗೋ ಮಠ ಕರ್ಕೊಂಡು ಹೋಗ್ತಾರಂತ ಆಟೋದವರು ಬೈ. ಅಲ್ಲಿ ಯಾವ್ದಾರ ಕಡಿಮೆ ರೇಟ್ನಾಗ ಹೋಟೆಲ್ ಸಿಕ್ತಪ್ಪ ಅಂತಂದ್ರೆ ಸೊ ಹೋಟೆಲ್ ತೊಗೋತೀವಿ. 100 ರೂಪಾಯಿ ಹೇಳೋಣ ಬೈ, 80 ರೂಪಾಯಿ ಹೇಳಾಕತ್ತೀವಿ. ನೋಡುವಂತ ಅಷ್ಟು ಅನ್ಸಿದ್ರೆ ಅಷ್ಟೇ ಕೊಡು ಅಂತ ಹೇಳೋಣ. ಇಲ್ಲಿಂದ 4 ಕಿಲೋಮೀಟ್ರ್ ಐತೆ. 4 ಕಿಲೋಮೀಟ್ರ್ 3 ಜನಕ್ಕೆ 80 ರೂಪಾಯಿ ಇನಫ್ ಏನು ಅನ್ಸಂಗಿಲ್ಲ ರಾತ್ರಿ ಟೈಮ, ಯಾಕಂದ್ರೆ ಹೋಟೆಲ್ನು ತೋರಿಸ್ತೀನಿ ಅಂತ ಹೇಳಿ ಅಡ್ಡಾಡಿ ನೋಡೋ ಬಂತು ಬೈ. ಬೈ ಇದೆ ನೋಡ್ರಿ ವಾರಣಾಸಿ ಜಂಕ್ಷನ್. ಸೊ ಇದು ವಾರಣಾಸಿ ಜಂಕ್ಷನ್ ಇಲ್ಲಿ ಕಾಣತ್ತದ ಬೈ ನಿಮಗೆ. ಪ್ಯಾಂಟೂನಿಗೆ ಹತ್ತಿ ನೋಡ್ಕೋತ ಬಂದ್ರೆ ಏನೋ ಬರ್ತಿದ್ದಿಲ್ಲ ನಾವು ಬೈ. ವಾರಣಾಸಿ ಜಂಕ್ಷನ್ ಮಸ್ತ್ ದೊಡ್ಡದೈತಿ ಇದು. ಆ್ಯಂಡ್ ಎಲ್ಲಿ ಬೇಕಾದಲ್ಲಿ ಡಿಜಿಟಲ್ಲಿ ಸೈನ್ ಬೋರ್ಡ್ ಭಾಳ ಅದಾವ ಇಲ್ಲಿ. ಈ ಸ್ಟೇಷನ್ ಇಂತ್ರ ಹೊರಗೆ ಬರೋಟ್ರೆ ಇಟ್ಟು ಹೊಲಸು ಸ್ಮೆಲ್ ಬರತ್ತದ ಬೈ. ಬೈ ಎಷ್ಟು ದಿನ ವಾರಣಾಸಿ ಜಂಕ್ಷನ್ ಏನೈತ್ಲ ಯೂಟ್ಯೂಬ್ನಾಗ ನೋಡ್ತಿದ್ದೆ ಬೈ, ಇವತ್ತು ನಿಮ್ಗೆ ರಿಯಲ್ ಆಗಿ ತೋರಿಸ್ತೀನಿ, ನಾನು ಕಣ್ಣು ತುಂಬ್ಕೋತೀನಿ. I hope ಸ್ನೇಹಿತರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂಡೆ ಸ್ನೇಹಿತರೆ. ವಂದೇ ಭಾರತ್ ಎಕ್ಸ್ಪ್ರೆಸ್ದಾಗ ನಾನು ಫಸ್ಟ್ ಟೈಮ್ ಟ್ರಾವೆಲ್ ಮಾಡಿದ್ದು. ಅಂಡ್ ನನಗೆ ಎರಡು ಕಡೆ ಪೊಲೀಸರು ವಾರ್ ಮಾಡಿದ್ರು ವಿಡಿಯೋ ಮಾಡಕ್ಕೆ ಅಲೋ ಇಲ್ಲ ಅಂತ ಹೇಳಿ ಬೈ. ನಾನು ಫಸ್ಟ್ ಟೈಮ್ ರಿಸ್ಕ್ ತೊಗೊಳೋದು ಬೇಡ, ಸಾಕಷ್ಟು ಜನ ಯೂಟ್ಯೂಬರ್ಸ್ ಮಾಡ್ಯಾರ vande bharat express ಒಳಗೆ, ಬಟ್ ನಾ ರಿಸ್ಕ್ ತೊಗೊಳೋದು ಬೇಡ ಅಂತ ಹೇಳಿ ಈ ವಿಡಿಯೋ ಶೂಟ್ ಮಾಡಲಿಲ್ಲ. ಫೈನಲಿ ಹೇಳ್ಬೇಕಂತ vande bharat express train ಒಳಗೆ ನನಗೆ ರಿಯಲಿ ಓಕೆ ಅನಿಸ್ತು ಬೈ. ನಾವು ಊಟದ್ದೇನು ಈವ್ನಿಂಗ್ ಸ್ನ್ಯಾಕ್ಸ್ ಕೊಟ್ಟಾರ ಬೈ. ಈವ್ನಿಂಗ್ ಸ್ನ್ಯಾಕ್ಸ್ ನೀವು ಬೇಕಂದ್ರೆ ಆರ್ಡರ್ ಮಾಡ್ಬೋದು, ಇಲ್ಲ ಟ್ರೈನ್ ಒಳಗೆ ಹೋಗಿ ಕೂತಿಂದು ಬೇಕಂದ್ರೆ ತರಿಸ್ಬೋದು. ಬಟ್ ಅಂತ ನನಗೆ ಅಷ್ಟೊಂದು ಸರಿ ಅನ್ಸಿಲ್ಲ. 450 ರುಪೀಸ್ ಸಮಥಿಂಗ್ ಏನೋ ಚಾರ್ಜ್ ಮಾಡಿದ್ರೆ ಅದಕ್ಕೆ. ಅಷ್ಟೊಂದು ನೀವು ಹೊರಗೆ ಅದೇ ತೊಗೊಂಡ್ರೆ ನಿಮ್ಗೆ ಅರೌಂಡ್ ಒಂದು 200 ರುಪೀಸ್ದಾಗ ಎಲ್ಲ ಸಿಕ್ಬಿಡ್ತಿತ್ತು ಅದು. ಇನ್ನೊಂದೇನಪ್ಪ ಅಂದ್ರೆ vande bharat express ಒಳಗೆ ಮೇನ್ ಬೇಜಾರ್ ತಿಂಗಪ್ಪ ಏನಪ್ಪ, ಲೆಗ್ ರೂಮ್ ಭಾಳ ಕಡಿಮೆ ಇರ್ತದೆ ಬೈ. ನೀವು long journey about 2 hour journey ಏನಾರ ಮಾಡ್ತೀರ ಬೈ, ಲಾಂಗ್ ಜರ್ನಿಗೆ ಭಾಳ ಅಂದ್ರೆ ಭಾಳ ಕಾಲ್ ಬ್ಯಾನ್ ಆಗ್ತಾವೆ. ಬಟ್ ನಾವು 2 ಅವರ್ ಇತ್ತು ayodhay ಯಿಂದ ವಾರಣಾಸಿ ಜಂಕ್ಷನ್ ಬರೀ 2 ಅವರ್ದಾಗ ಬಂದೀವಿ. ನಾರ್ಮಲ್ ಟ್ರೈನಿಗೆ ಬಂದ್ರೆ ನಿಮ್ಗೆ ಅರೌಂಡ್ ಒಂದು 4 to 5 hours time ಹಿಡಿತದ. ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೊಂಡಿನಿ. ವಿಡಿಯೋ ಇಷ್ಟ ಇದ್ರೆ ಬೈ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಇವತ್ತು ನಾ ಬಂದು ವಾರಣಾಸಿ ಒಳಗೆ ಇಳಿದೀನಿ. ವಾರಣಾಸಿ ಒಳಗೆ ಹೋಟೆಲ್ದಾಗ ಸ್ಟೇ ಮಾಡೀನಿ ಬೈ. ವಾರಣಾಸಿ ಒಳಗೆ ನೀವೇನಾರ ಕಡಿಮೆ ಬಜೆಟ್ನಾಗ ವಿಶ್ವನಾಥ ಟೆಂಪಲ್ ನಿಯರ್ ಇಲ್ಲಿಂದ ಎಲ್ಲ ನೋಡುವಂಥ ಸ್ಥಳಗಳು ಸಮೀಪದಾಗ ಅದಾವು. ಸೊ ಈ ಹೋಟೆಲ್ ಬಗ್ಗೆ ನಾನು ಒಂದು ರಿವ್ಯೂ ಮತ್ತು ನಾಳೆಯಿಂದ ನಾನು ಹೊಸ ವಿಡಿಯೋ ಶೂಟ್ ಮಾಡ್ತೀನಿ. ಚಾನಲ್ದಾಗ ಕನೆಕ್ಟೆಡ್ ಆಗಿದ್ರಿ ಅಪ್ಡೇಟ್ ಬರ್ತಾ ಇರ್ತಾವೆ ನಿಮಗೆ. ಸ್ಟುಡಿಯೋ ಅಲ್ಲಿ ಮಾಡಿ. Take care, bye.